ಕೊಟ್ಟಿದ್ದೀರಾ ಗೊತ್ತಾ ಒಂದ್ ಲೈನ್ ಕಾವ್ಯನ ಹತ್ರ ಹೋಗ್ಬಿಟ್ಟು ರಾಶಿ ಅವರು ಅಭಿ ಹತ್ರ ಹೋದ್ರು ವರ್ಕ್ ಆಗ್ಲಿಲ್ಲ ನನ್ನ ಹತ್ರ ಬಂದ್ರು ವರ್ಕ್ ಆಗ್ಲಿಲ್ಲ ಇವಾಗ ಸೂರಜ್ ಹತ್ರ ಮಾತಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಂತೂ ನಿಜ ಹತ್ರ ನನಗೆ ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಗೊತ್ತಾ ಒಂದ್ ಲೈನ್ ಕಾವ್ಯನ ಹತ್ರ ಹೋಗ್ಬಿಟ್ಟು ದಾಶಿ ಅವರು ಅಭಿ ಹತ್ರ ಹೋದ್ರು ವರ್ಕ್ ಆಗ್ಲಿಲ್ಲ ನನ್ನ ಹತ್ರ ಬಂದ್ರು ವರ್ಕ್ ಆಗ್ಲಿಲ್ಲ ಇವಾಗ ಸೂರಜ್ ಹತ್ರ ಮಾತಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಂತೂ ನಿಜ ಇಷ್ಟ ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ